ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಸಹ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ, ಹೊಸ್ತಾ ನೋಡ್ತಾ ಇರೋಂಥವ್ರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋವಂಥವ್ರಿಗೆ ನನ್ನ ಒಂದು ಧನ್ಯವಾದಗಳು ಸ್ನೇಹಿತರೆ. ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ಬನ್ನಿ, ಇವತ್ತು ಗುರುವಾರ, ಪೂಜೆ ಎಲ್ಲನೂ ಆಯಿತು. ಪೂಜೆ ಆದಮೇಲೆ ನಾನು ನೋಡಿ ಈ ರೀತಿಯಲ್ಲಿ ನಮ್ಮ ಒಂದು ಪೂಜೆ ಸಿಂಪಲ್ಲಾಗಿ ಆಗಿದೆ. ಹೂಗಳೆಲ್ಲ ನಮ್ಮ ಒಂದು ಗಿಡದಲ್ಲಿ ಬಿಟ್ಟಿರುವಂಥ ಹೂಗಳಿಂದ ಸಿಂಪಲ್ಲಾಗಿ ಪೂಜೆ ಆಗಿದೆ. ಬನ್ನಿ, ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ಒಂದು ನಾವೊಂದು ದೇವ್ರ ಮನೆಯಲ್ಲಿ ತಾಮ್ರದ ಬಿಂದಿಗೆಯಲ್ಲಿ ನಾವು ನೀರನ್ನು ತುಂಬಿಡುವುದ್ರ ಬಗ್ಗೆ ಒಂದು ವಿಡಿಯೋ ಶೇರ್ ಮಾಡೋಣ ಅಂತ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಏನಕ್ಕಾಗಿ ನೀ ನೀರನ್ನು ನಾವು ತುಂಬಿಡಬೇಕು ಅನ್ನೋದನ್ನು ನೋಡೋಣ. ನೋಡಿ, ಈ ರೀತಿಯಲ್ಲಿ ನಾವು ಒಂದು ತಾಮ್ರದ ಬಿಂದಿಗೆಯಲ್ಲಿ ನಮ್ಮ ದೇವ್ರ ಮನೆಯಲ್ಲಿ ನಾವು ನೀರನ್ನು ತುಂಬಿಡಬೇಕು. ಅದು ಏಕೆ ಅನ್ನೋದು ಅಂದರೆ, ಒಂದು ನಮ್ಮ ಹಿಂದೂ ಧರ್ಮದಲ್ಲಿ ಒಂದು ಮಹತ್ತರವಾದಂಥ ಸ್ಥಾನ ಪಡೆದಿದೆ ಅಂತ ಹೇಳ್ಬೋದು. ದೇವ್ರ ಮನೆಯಲ್ಲಿ ನೀರನ್ನು ತುಂಬಿಟ್ರೆ ಅದು ತುಂಬಾ ಒಂದು ಒಳ್ಳೆಯದು ಅಂತಲೇ ಹೇಳ್ತಾರೆ ಸ್ನೇಹಿತರೆ. ನೀರು ಅಂದ್ರೇ ಗಂಗಾ ಮಾತೆ, ಗಂಗಾ ಮಾತೆಯ ಸ್ವರೂಪ ಅದು. ಅದರಲ್ಲಿನೂ ಸಹ ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ತುಂಬಿಟ್ರೆ ಮನೆಯಲ್ಲಿ ಒಂದು ಸಮೃದ್ಧಿ ನೆಲೆಸುತ್ತದೆ, ಸಂತೋಷ ನೆಲೆಸುತ್ತದೆ ಅಂತ ಹೇಳ್ಬೋದು. ಅದರಲ್ಲೂ ಸಹ ಒಂದು ತಾಮ್ರದ ಲೋಹವು ಧನಾತ್ಮಕ ಶಕ್ತಿಯನ್ನು ಆಕರ್ಷಿಸುತ್ತದೆ. ಆದ್ದರಿಂದ ನಾವು ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ಇಡಬೇಕು. ಇದು ಒಂದು ತಾಮ್ರದ ಲೋಹ ಬಂದ್ಬಿಟ್ಟು ನೋಡಿ, ನೀರನ್ನು ತುಂಬಿಟ್ಟು ಈ ರೀತಿಯಾಗಿ ಒಂದು ತುಳಸಿಯ ಒಂದು ದಳ, ಒಂದು ಹೂವನ್ನು ಇಡಬೇಕು. ಈ ನೀರನ್ನು ನಾವು ಪ್ರತಿನಿತ್ಯ ಚೇಂಜ್ ಮಾಡೋದಕ್ಕಾಗದೇ ಇದ್ರೂ ಅಟ್ಲೀಸ್ಟ್ ಎರಡು ದಿನ, ಮೂರು ದಿನ ಅಥವಾ ವಾರಕ್ಕೆ ಒಮ್ಮೆ ಆದ್ರೂ ನಾವು ಚೇಂಜನ್ನು ಮಾಡಬೇಕು. ನೋಡಿ, ಈ ರೀತಿಯಲ್ಲೂ ನಾನು ದೇವ್ರ ಮನೆಯಲ್ಲಿ ಚಿಕ್ಕದ ಒಂದು ಇದರಲ್ಲಿನೂ ಸಹ ಒಂದು ಏನು ಹೇಳ್ತೀವಿ ಅದು ಒಂದು ಲೋಟದಲ್ಲಿಯೂ ನೀರನ್ನು ಪ್ರತಿನಿತ್ಯ ಇಟ್ಟಿರ್ತೀನಿ ನಾನು. ಅದನ್ನು ಪ್ರತಿನಿತ್ಯ ಚೇಂಜ್ ಮಾಡ್ತೀನಿ. ಈ ಬಿಂದಿಗೆಯಲ್ಲಿರುವಂಥದ್ದನ್ನ ವಾರಕ್ಕೆ ಒಂದು ಸಾರಿ ಚೇಂಜ್ ಮಾಡ್ತೀನಿ ನಾನು. ಒಂದು ವೇಳೆ ನಮ್ಮ ಮನೆಯಲ್ಲಿ ತಾಮ್ರದ ಬಿಂದಿಗೆ ಇಲ್ಲ ಅಂದರೆ ನಾವು ಒಂದು ಚಿಕ್ಕದು ಈ ರೀತಿಯಾಗಿರುವಂತಹ ಒಂದು ಇರುತ್ತೆ ನೋಡಿ, ಅದರಲ್ಲೂ ಸಹ ತುಂಬಿಡ್ಬೋದು. ತಾಮ್ರದ ಬಿಂದಿಗೆ ಇಲ್ಲ ಅಂದರೆ ಆದರೆ ತಾಮ್ರದ ಬಿಂದಿಗೆಯಲ್ಲೇ ಇಡಬೇಕು. ಅದನ್ನು ಬಿಟ್ಟು ಬೇರೆ ಸ್ಟೀಲಲ್ಲಿ ಅದರಲ್ಲೆಲ್ಲ ಇಡೋದಕ್ಕೆ ಹೋಗಬಾರ್ದು. ಮಣ್ಣಿನ ಒಂದು ಪಾತ್ರೆ, ಮಣ್ಣಿನ ಒಂದು ಮಡಿಕೆಯಲ್ಲಿಟ್ರೂ ತುಂಬಾ ಒಳ್ಳೆಯದು ಅಂತ ಹೇಳ್ತಾರೆ. ತಾಮ್ರದ ಲೋಹ ಒಂದು ಗಾಳಿಯ ಜೊತೆ ಬೆರೆತು ಅದು ಅದು ಒಂದು ಅದರಲ್ಲೇ ಒಂದು ಏನು ವಾತಾವರಣದಲ್ಲಿ ಇರುವಂತಹ ಒಂದು ಧನಾತ್ಮಕ ಶಕ್ತಿಯನ್ನು ಆಕರ್ಷಣೆ ಮಾಡುತ್ತದೆ. ಹಾಗಾಗಿಯೇ ನಾವು ತಾಮ್ರದ ಬಿಂದಿಗೆಯಲ್ಲಿ ಇಡಬೇಕು ಅಂತ ಹೇಳ್ತಾರೆ. ಈ ಒಂದು ತಾಮ್ರದ ಬಿಂದಿಗೆಯಲ್ಲಿ ನೀರನ್ನು ನಾವು ಒಂದು ಈಶಾನ್ಯ ಮೂಲೆಯಲ್ಲಿ ಉತ್ತರ ದಿಕ್ಕಿಗೆ ಇಟ್ಟರೆ ತುಂಬಾ ಒಳ್ಳೆಯದು, ಧನಾತ್ಮಕ ಶಕ್ತಿಯನ್ನು ಒಂದು ಹೆಚ್ಚು ಮಾಡುತ್ತೆ. ಅದರಲ್ಲೂ ಸಹ ಇದು ಮಡಿ ನೀರನ್ನು ಇಟ್ಟರೆ ನಾವು ಪ್ರತಿನಿತ್ಯನೂ ಸಹ ನಾವು ನೈವೇದ್ಯವನ್ನು ಅರ್ಪಿಸ್ತಾ ಇರ್ತೀವಿ, ದೇವರ ಪೂಜೆಯನ್ನು ಮಾಡ್ತಾ ಇರ್ತೀವಿ. ಹಾಗಾಗಿಬಿಟ್ಟು ನಾವು ನೀರನ್ನು ಇಡಬೇಕು. ಪ್ರತಿದಿನ ಈ ನೀರನ್ನು ಮನೆಗೆ ನಾವು ಸ್ವಲ್ಪನೇ ತಗೊಂಡು ನಾವು ಪ್ರೋಕ್ಷಣೆಯನ್ನು ಮಾಡಬೇಕು. ಈ ರೀತಿ ಮಾಡಿದರೆ ನಕಾರಾತ್ಮಕ ಶಕ್ತಿ ದೂರ ಆಗಿ ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ಒಂದು ನೆಲೆಸುತ್ತೆ ಅಂತ ಹೇಳ್ಬೋದು.
ಮನೆಯ ಒಂದು ದೇವರ ಒಂದು ಅನುಗ್ರಹ ಒಂದು ಸಿಗುತ್ತದೆ. ಲಕ್ಷ್ಮಿ ನೆಲೆಸ್ತಾಳೆ, ಲಕ್ಷ್ಮಿಯ ಅನುಗ್ರಹ ಆಗುತ್ತದೆ, ಶಿವನ ಆಶೀರ್ವಾದನೂ ಸಹ ಸಿಗುತ್ತದೆ. ನಾವು ಈಶಾನ್ಯ ಮೂಲೆಯಲ್ಲಿ ನೀರನ್ನು ಇಡುವುದರಿಂದ ನಿಮ್ಮ ಪೂಜೆಯು ಪೂರ್ತಿಯಾಗುವುದೇ ಒಂದು ತಾಮ್ರದ ಚೊಂಬ ಒಂದು ಬಿಂದಿಗೆಯಲ್ಲಿ ನೀರನ್ನು ಇಡುವುದರಿಂದ ದೈವಿಕ ಶಕ್ತಿ ಹೆಚ್ಚುತ್ತದೆ. ವ್ಯಕ್ತಿಯ ಒಂದು ಮನೆಯಲ್ಲಿರುವಂತಹ ವ್ಯಕ್ತಿಗಳ ಒಂದು ಜನಗಳ ಒಂದು ಇಷ್ಟಾರ್ಥಗಳು ನೆರವೇರ್ತವೆ. ಮನೆಯಲ್ಲಿ ಸಂತೋಷ ಸಮೃದ್ಧಿ ನೆಲೆಸುತ್ತೆ ಅಂತ ಹೇಳ್ಬೋದು. ಇದರಲ್ಲಿ ನಾವು ತುಳಸಿ ಎಲೆಯನ್ನು ಹಾಕುವುದರಿಂದ ನೀರು ಶುದ್ಧವಾಗುತ್ತದೆ, ಪವಿತ್ರವಾಗುತ್ತದೆ. ಹಾಗಾಗಿ ಬಿಟ್ಟು ಒಂದು ದೇವರ ದೇವರು ಒಂದು ನಾವು ಮಾಡಿರುವಂಥ ಪೂಜೆ ಒಂದು ದೇವರಿಗೆ ತಲುಪಿ ಪ್ರಸನ್ನರಾಗ್ತಾರೆ ಅಂತ ಹೇಳ್ಬೋದು. ಅದರಲ್ಲಿಯೂ ಸಹ ಒಂದು ವರುಣ ದೇವರ ಒಂದು ಕೃಪೆಗೆ ನಾವು ಪಾತ್ರರಾಗಬಹುದು. ಉತ್ತರ ಅಥವಾ ಈಶಾನ್ಯ ಮೂಲೆಯಲ್ಲಿ ಇಡುವುದರಿಂದ ಮನೆಯಲ್ಲಿ ಒಂದು ಧನಾತ್ಮಕ ಶಕ್ತಿ ನೆಲೆಸುತ್ತದೆ, ಮಹಾಲಕ್ಷ್ಮಿಯ ಆಶೀರ್ವಾದ ನಮಗೆ ಸಿಗುತ್ತದೆ ಅಂತ ಹೇಳ್ಬಹುದು ಸ್ನೇಹಿತರೆ.
ಮಹಾಲಕ್ಷ್ಮಿಯ ಆಶೀರ್ವಾದನೂ ಸಿಗುತ್ತದೆ, ಲಕ್ಷ್ಮಿ ಮನೆಯಲ್ಲಿ ನೆಲೆಸ್ತಾಳೆ. ಹಾಗೆಯೇ ನಮ್ಮ ಮನೆಯಲ್ಲಿ ಇರುವಂತಹ ವಾಸ್ತುದೋಷ ಒಂದು ಏನಾದರೂ ಇದ್ದರೆ ಅದು ಸಹ ನಿವಾರಣೆ ಆಗುತ್ತದೆ. ಈ ಒಂದು ನೀರನ್ನು ಒಂದು ಈ ಒಂದು ತುಂಬಿದ ಒಂದು ತಾಮ್ರದ ಬಿಂದಿಗೆಯಲ್ಲಿರುವಂತಹ ನೀರನ್ನು ನಾವು ಮನೆಗೆಲ್ಲನೂ ಸಹ ಒಂದು ಪ್ರೋಕ್ಷಣೆಯನ್ನು ಮಾಡ್ತಾ ಇದ್ದರೆ ತುಂಬಾ ಒಳ್ಳೆಯದು. ಮನೆಯಲ್ಲಿ ಒಂದು ನಕಾರಾತ್ಮಕ ಶಕ್ತಿ ಇರೋದಿಲ್ಲ. ಹಾಗೆಯೇ ಎಲ್ಲ ರೀತಿಯಿಂದಲೂ ಸಹ ಒಂದು ಒಳ್ಳೆಯದೇ ಆಗುತ್ತದೆ ಅಂತ ಹೇಳ್ತಾ, ನೀವು ಸಹ ಈ ರೀತಿಯಾಗಿ ಒಂದು ಇಟ್ಟು ನೋಡಿ ಅಂತ ಹೇಳ್ತಾ, ನನಗೆ ತಿಳಿದಿರುವ ಮಾಹಿತಿಯನ್ನು ಈ ಚಿಕ್ಕ ವಿಡಿಯೋದಲ್ಲಿ ಶೇರ್ ಮಾಡಿದ್ದೀನಿ. ಎಲ್ಲರಿಗೂ ಸಹ ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು ಸ್ನೇಹಿತರೆ.